My dear friends, my dear gods and my dear masters, ಗುರುಗಳಾದ ಪತ್ರಿಜಿ ಅವ್ರಿಗೆ ನಮಸ್ಕಾರ. ಪ್ರತಿ ಒಂದು ಕ್ಷಣ ನಾವು ಏನೋ ಒಂದು ನೋಡ್ತಾನೇ ಇದ್ದೀವಿ. ನಾವು ಅಂದರೆ ಈ ಎರಡು ಕಣ್ಣು. ಈ ಎರಡು ಕಣ್ಣು ಏನು ಮಾಡುತ್ತದಂದ್ರೆ, ನೀವು ಏನನ್ನ ನೋಡ್ತಾ ಇದ್ದೀರೋ ಅದನ್ನ ನಮ್ಮ ಒಳಗೆ ಜಾಸ್ತಿ ಮಾಡ್ತಾ ಹೋಗುತ್ತದೆ. ಅಂದರೆ ನಿಮ್ಮ ದೃಷ್ಟಿ ಎಲ್ಲಿದೆಯೋ ನಿಮ್ಮ ಒಳಗೆ ಇರೋ ಸೃಷ್ಟಿ ಹಂಗೆ ಇದೆ. ದೃಷ್ಟಿಯಿಂದ ಸೃಷ್ಟಿ, ಮತ್ತೆ ಆ ಸೃಷ್ಟಿಯಿಂದ ದೃಷ್ಟಿ. You create what you see and what you create through that you see. ಈ ದೃಷ್ಟಿ ಅನ್ನೋದು ಎಲ್ಲಿರಬೇಕು ಅಂದರೆ ಜ್ಞಾನದ ಮೇಲೆ ಇರಬೇಕು. ಕಣ್ಣೆರಡು ಹಿಂಗೆ ನೋಡಿದ್ರೆ ಅದನ್ನ ಅರ್ಥ ಏನು ಅಂದರೆ, ಇಲ್ಲಿರೋ ಮೂರನೇ ಕಣ್ಣು ಅಂದರೆ ಜ್ಞಾನನೇತ್ರ. ಈ ದೃಷ್ಟಿ ಜ್ಞಾನನೇತ್ರ ಮೇಲೆ ಇರಬೇಕು, ಅಂದರೆ ಜ್ಞಾನದ ಮೇಲೆ ಇರಬೇಕು. ಒಬ್ಬ ವ್ಯಕ್ತಿ ಮೇಲೆ ಇದ್ರೆ ಆ ವ್ಯಕ್ತಿ ಒಳಗೆ ಏನೇನಿದೆಯೋ ಅದೆಲ್ಲ ನಮಗೆ ಸೇರುತ್ತದೆ. ಯಾರ ಜೀವನದಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಾವು ನೋಡಿದ್ರೆ ಆ ಕನ್ಫ್ಯೂಷನ್ಸು, ಆ ಭಾವನೆಗಳೆಲ್ಲ ನಮ್ಮ ಸೃಷ್ಟಿಯಾಗ್ಬಿಡುತ್ತದೆ. ಕಸವನ್ನು ನೀವು ನೋಡಿದ್ರೆ ನಿಮ್ಮ ಮನಸ್ಸು ಕಸ ಆಗ್ಬಿಡುತ್ತದೆ. ಏನು ನಾನು ನೋಡ್ತಾ ಇದ್ದೀನೋ ಅದು ನನ್ನೊಳಗೆ ಸೃಷ್ಟಿಯಾಗ್ತಾ ಇದೆ. ದೃಷ್ಟಿಯಿಂದ ಸೃಷ್ಟಿ. ಆಲೋಚನೆಗಳು ಮೇಲೆ ನಮಗೆ ಕಂಟ್ರೋಲ್ ಇದೆಯಾ ಅಂದ್ರೆ ಇಲ್ಲ. ಬಟ್ ಈ ಎರಡು ಕಣ್ಮೇಲೆ ನಮಗೆ ಕಂಟ್ರೋಲ್ ಇದೆ, ಬಾಯಿ ಮೇಲೆ ಕಂಟ್ರೋಲ್ ಇದೆ. ಈ ಕಣ್ಣಿಂದ ನಾವು ಏನನ್ನು ನೋಡ್ತಾ ಇದ್ದೀವೋ ಅದು ನನ್ನ ಒಳಗೆ, ನಮ್ಮ ಒಳಗೆ ಸೃಷ್ಟಿ ಆಗ್ತಾ ಇದೆ. ಚೆನ್ನಾಗಿ ನೋಡಿ ಏನ್ ನೋಡ್ತಾ ಇದ್ದೀರಂತ ಒಂದು ಕ್ಷಣದಲ್ಲಿ ಅವೇರ್ನೆಸ್ ಬರಬೇಕು. ಯಾವುದೇ ಒಂದು ನೋಡಿದ್ರು ಇದು ನನ್ಗೆ ಬೇಕಾ ಬೇಡವಾ, ಯಾಕೆ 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 ಇದು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಣ್ಣು ನಮ್ಮ ಮನಸ್ಸಿಗೆ ಡೈರೆಕ್ಟ್ ಕನೆಕ್ಷನ್. ನೀವು ಯಾವುದನ್ನ ನೋಡ್ತಾ ಇದ್ದೀರೋ ಅದು ಮನಸ್ಸು ನೋಡ್ತಾ ಇದೆ. Eyes are the doors of the mind. ಉಪಯೋಗ ಇಲ್ಲ ಅಂದ್ರೆ ಕಣ್ಣೆರಡು ಮುಚ್ಕೋಬೇಕು. ನಾವು ಏನ್ ನೋಡ್ತಾ ಇದ್ದೀವೋ ಅದೇ ನಾವು, ಅದೇ ಮನಸ್ಸಾಗುತ್ತದೆ. ನೋಡ್ಬೇಕಾ ಬೇಡವಾ ಅನ್ನೋದು ಮನಸ್ಸಿಗೆ ಗೊತ್ತಿಲ್ಲ, ಕಣ್ಣಿಗೆ ಗೊತ್ತಿಲ್ಲ, ನಮ್ಮ ಬುದ್ಧಿ ಅಂದ್ರೆ ಜ್ಞಾನಕ್ಕೆ ಗೊತ್ತಿರಬೇಕು. ಇದು ನಿಮಗೆ ಬೇಕಾ? ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರು, ಯಾವುದೋ ಒಂದು ಆ್ಯಪ್ಸ್ ಓಪನ್ ಮಾಡಿ ಸುಮ್ಮನೆ ನೋಡ್ತಾ ಇರ್ತೀವಿ ನಾವು. ಏನ್ ನೋಡ್ತಾ ಇದೀವಿ ಅಂದ್ರೆ ಯಾರ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತ ನೋಡ್ತಾ ಇದ್ದೀವಿ. ಒಂದು ವಿಷಯ ಕಲಿಬೇಕು ಅಂದ್ರೆ ನಾವು ಸರ್ಚ್ ಮಾಡಿ ನೋಡಿ ಅದನ್ನು ಬಿಡಬೇಕು. ಬಟ್ ಸುಮ್ಮನೆ ಯಾಕೆ ನೋಡ್ತಾ ಇದೀವಿ? ಯಾರ ಲೈಫಲ್ಲಿ ಏನಾಗ್ತಾ ಇದೆ ನೋಡ್ತಾ ಇದೀವಾ ಇಲ್ವಾ? ಯಾವುದೇ ನೀವು ನೋಡಿದ್ರು ಅದು ನಿಮ್ಮ ಮನಸ್ಸೊಳಗೆ ಹೋಗ್ತಾ ಇದೆ, ಅದು ಮತ್ತೆ ನಿಮ್ಮ ಸೃಷ್ಟಿಗೆ ಅಡ್ಡ ಆಗ್ತಾ ಇದೆ. ದೃಷ್ಟಿಯಿಂದ ಸೃಷ್ಟಿ, ಸೃಷ್ಟಿಯಿಂದ ದೃಷ್ಟಿ. ನೋಡಬೇಕು, ಪುಸ್ತಕವನ್ನು ನೋಡಬೇಕು, ನೋಡಬೇಕು ಪ್ರಕೃತಿಯನ್ನು ನೋಡಬೇಕು, ನೋಡಬೇಕು ಚಿಕ್ಕ ಮಗುವ ಒಂದು ಸ್ಮೈಲನ್ನು ನೋಡಬೇಕು, ಜ್ಞಾನವನ್ನು ನೋಡಬೇಕು. ಯಾವುದು ನಮಗೆ ಉಪಯೋಗ ಆಗುತ್ತದೋ, ಯಾವುದು ನಮ್ಮ ಆತ್ಮಶಕ್ತಿಯನ್ನು ಜಾಸ್ತಿ ಮಾಡುತ್ತದೋ, ಯಾವುದು ಸೌಂದರ್ಯವೋ ಅದನ್ನು ನೋಡಿ. ಎಲ್ಲರಿಗೂ ಇದೆ ಎರಡು ಕಣ್ಣು, ಬಟ್ ಏನು ನೋಡಬೇಕು, ಏನು ನೋಡಬಾರದು, ಎಷ್ಟು ನೋಡಬೇಕು, ಎಷ್ಟು ನೋಡಬಾರದು ಅನ್ನೋದು ನಿಮ್ಮ ಜ್ಞಾನ ನಿಮಗೆ ಹೇಳಬೇಕು. ದೃಷ್ಟಿ ಜ್ಞಾನದ ಮೇಲೆ ಇದ್ದರೆ ಸೃಷ್ಟಿ ಆತ್ಮದ ಮೇಲೆ ಇರುತ್ತದೆ. ನಾವೆಲ್ಲರೂ ಸೃಷ್ಟಿಕರ್ತವೇ, we are all gods. ಯಾವ್ದ ಮೇಲೆ ನಿಮ್ಮ ದೃಷ್ಟಿ ಇದೆ ಅನ್ನೋದು ನೋಡಿ. ಈ ದೃಷ್ಟಿಯನ್ನು ನೀವು ಸರಿ ಮಾಡ್ಕೊಂಡಿದ್ರೆ ಮನಸ್ಸನ್ನು ಸರಿ ಮಾಡ್ಕೊಳ್ತೀರಿ. ಮನಸ್ಸು ಸರಿಯಾಗಿದ್ರೆ ಚೆನ್ನಾಗಿ ಧ್ಯಾನ ಮಾಡಬಹುದು. ಮನಸ್ಸು ನಿಮಗೆ ಕೋಆಪರೇಟ್ ಮಾಡುತ್ತದೆ ಧ್ಯಾನ ಮಾಡೋಕೆ. ಮಿತ್ರ, ಪ್ರತಿ ದಿವಸ ನಾವು ಮಾಡೋ ಧ್ಯಾನ 1 ಗಂಟೆ 2 ಗಂಟೆ, ಮಲಗೋ ಸಮಯ 5 ಗಂಟೆ 6 ಗಂಟೆ, ಸುಮಾರು 18 ಗಂಟೆಗಳು ನಾವು ಕಣ್ಣೆರಡು ಓಪನ್ ಮಾಡಿ ನೋಡ್ತಾನೇ ಇದ್ದೀವಿ. ಇದು ಒಂದು ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲ ಅಂದರೆ ಅದೆಲ್ಲ ಮನಸ್ಸೊಳಗೆ ಸೇರ್ತಾ ಇದೆ. ಹುಷಾರ್. Thank you very much my dear masters.